ಇನ್ನು ಬ್ಯಾಂಕಿಂಗ್ ಕ್ಷೇತ್ರದ ಪ್ರತಿಷ್ಠಿತ ಸಂಸ್ಥೆ ಕೆನರಾ ಬ್ಯಾಂಕ್ ಬೆಂಗಳೂರಿನಲ್ಲಿ ಮ್ಯಾರಥಾನ್ ಕಾರ್ಯಕ್ರಮವನ್ನು ಆಯೋಜಿಸಿತ್ತು ಆರೋಗ್ಯ ಏಕತೆ ಮತ್ತು ಸಂತೋಷದ ಜೀವನ ಶೈಲಿಯನ್ನು ಪ್ರಮೋಟ್ ಮಾಡುವ ಉದ್ದೇಶದಿಂದಾಗಿ ಟೆನ್ ಕೆ ಫೈವ್ ಕೆ ಮತ್ತು ತ್ರೀ ಕೆ ಹಂತಗಳ ಮ್ಯಾರಥಾನ್ನಲ್ಲಿ ಓಟವನ್ನು ಆಯೋಜನೆ ಮಾಡಲಾಗಿತ್ತು ಈ ವೇಳೆ ಮಾತನಾಡಿದ ಕೆನರಾ ಬ್ಯಾಂಕ್ನ ಎಂಡಿ ಮತ್ತು ಸಿಇಒ ಕೆ ಸತ್ಯನಾರಾಯಣ ರಾಜು ನಾವು ಕಳೆದ ಮೂರು ವರ್ಷಗಳಿಂದ ಆರೋಗ್ಯ ಕಾಪಾಡುವ ದೃಷ್ಟಿಕೋನದಿಂದಾಗಿ ಮ್ಯಾರಾಥಾನ್ ಅನ್ನು ಆಯೋಜಿಸ್ತಾ ಇದ್ದೀವಿ ಪ್ರತಿ ವರ್ಷವೂ ಭಾಗವಹಿಸುವವರ ಸಂಖ್ಯೆ ಹೆಚ್ಚಾಗ್ತಾ ಇದ್ದು ಈ ವರ್ಷ ಹದಿನೈದು ಸಾವಿರ ಜನ ರಿಜಿಸ್ಟರ್ ಮಾಡಿಕೊಂಡಿದ್ದಾರೆ ಅಂತ ಹೇಳಿದ್ದಾರೆ Three years we are hosting this marathon. This is a third edition of that marathon, and it's a first of all. I must be thankful to entire Bangaloreans for their overwhelming response for this marathon. First time when we started this, because we believe that that the fitness is very much important for every individual. We work on the wealth, but at the same time we believe that health is more important to garner the more wealth, and especially Bangalore is well known for that entire country that it's a. Uh, wellness center of the country and a